Welcome back to Kavitasunil YouTube channel. ಇಲ್ಲಿ ನಾವು ನಮ್ಮ ಅಣ್ಣನ ಮಗಂದ ಬರ್ತಡೇ ಇತ್ತು, ಹಾಗಾಗಿ ಇಲ್ಲಿ ರೆಡಿ ಆಗತ್ತೀವಿ. ಫಸ್ಟ್ ಜಾತ್ರೆಗೆ ಹೋಗಿ ಬಂದ ತಕ್ಷಣ ರೆಡಿ ಆಗಿಬಿಟ್ಟಿವಿ ಜಲ್ದಿ ಜಲ್ದಿ. ಇಲ್ಲೇ ಖುಷಿ ಒಂದು ಸ್ವಲ್ಪ ಕಿರಿಕಿರಿ ಮಾಡಾಕ್ತಿದ್ಲ ಡ್ರೆಸ್ ಹಾಕೋಕೆ, ಹಾಗಾಗಿ ಆಕಿಗೆ ಒಂದು ಸ್ವಲ್ಪ ಫೋನ್ ಕೊಟ್ಟು ರೆಡಿ ಮಾಡಿದ್ವಿ. ಮತ್ತು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಇದಕ್ಕೆ ಹೊಂಟಿವಿ ಬರ್ತಡೇ ಪ್ಲೇಸಿಗೆ, ಹಾಗಾಗಿ ರೆಡಿಯಾಗಿ ಇಲ್ಲಿ ನಿಂತೀವಿ. ಮತ್ತು ಮನೆ ಬಿಟ್ಟು ಒಂದು ಸ್ವಲ್ಪ ದೂರ ಐತಿ. ಆಮೇಲೆ ಹೋಗೋಕೆ welcome drink ಕೊಟ್ಟರು, ಮತ್ತು ಅಷ್ಟು ಜ್ಯೂಸ್ ಹೊತ್ತು ಕುಡ್ದು. ಆಮೇಲೆ ಏನೈತಿ, ಇನ್ನೂ ಯಾರೂ ಫಂಕ್ಷನ್ಗೆ ಬಂದಿದ್ದಿಲ್ಲ. ಅವಾಗವಾಗ ಅವಾಗವಾಗ ಒಬ್ಬೊಬ್ರು ಒಬ್ಬೊಬ್ಬರಾಗಿ ಬರಾಕ್ತಿದ್ರು. ಹಾಗಾಗಿ ನಾವು ಒಂದು ಸ್ವಲ್ಪ ಇನ್ನೂ ಬಂದಿದ್ದಿಲ್ಲಲ್ಲ ಜನ, ಆವಾಗ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿವಿ, ಆಮೇಲೆ ಫೋಟೋನು ತೆಗೆಸ್ಕೊಂಡಿವಿ ಆಲ್ಮೋಸ್ಟ್ ಎಲ್ಲ. ಮತ್ತು ಈಗ ಜನ ಕಡಿಮೆ ಇದ್ದಾಗ ಫೋಟೋ ಹೊತ್ತು ತೆಗೆಸ್ಕೊಂಡ್ರೆ ನಮಗೂ ಇದು ಅನ್ನಿಸ್ತತಿ. ಈ ಕಡೆ ಎಲ್ಲ ಗದ್ಲ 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 ಆಗಿಬಿಡ್ತೈತಿ. ಅದ್ರಾಗ ನಾವು ಇಲ್ಲಿ ಅವರು ಅಕ್ಕಾರು ಒಂದೇ ಥರ ಸೀರೆ ಉಟ್ಟಿದ್ರು ವರ್ಕಿನು, ಮತ್ತು ನಾ ಇಲ್ಲಿ ಲಂಗ ಬ್ಲೌಸ್ ಹಾಕೊಂಡಿದ್ನಿ. ಮತ್ತು ಆಮೇಲೆ ಖುಷಿ ಮನ್ವಿತಾ ಈ ಚೇರಿಗೋಸ್ಕರ ಇಬ್ಬರು ಜಗಳಾಡಕತ್ತಾರ, ನಾನು ಕಟ್ ಮಾಡ್ತೀನಿ ನಾ ಕಟ್ ಮಾಡ್ತೀನಿ ಅಂತಂದು. ಮನ್ವಿತಾ ಒಂದು ಸ್ವಲ್ಪ ಬಿಡಲಿಲ್ಲ. ಮನ್ವಿತಾ ಅಂದರು ಸಿಕ್ಕಾಪಟ್ಟಿ ಅಳಾಕತ್ಲೆ. ಇಲ್ಲಿ ನಾವು ಒಂದು ಸ್ವಲ್ಪ ಫೋಟೋ ತೆಗೆಸ್ಕೊಂಡ್ರೆ ಆತಂತಂದು ತೆಗೆಸ್ಕೊಕತ್ತಿದ್ವಿ. ಅಷ್ಟೊತ್ತನಗೌಡ್ರ ನಾ ಕೇಕ್ ತೊಗೊಂಬಂದರು. ಕೇಕ್ 5 kg ಹೇಳಿದ್ರು, step by step cold cake ಹೇಳಿದರು. ಕೇಕ್ ಮಾತ್ರ ಸಖತ್ತಾಗಿತ್ತು ತಿನ್ನಾಕ, ಒಂಥರ ಡೆಕೋರೇಷನ್ ಅಂತೂ ಮಸ್ತ್ ಮಾಡಿದ್ರು. ಮತ್ತು ಇಲ್ಲಿ ಸ್ಕೈ ಬ್ಲೂ ಕಲರ್ ಕೇಕ್ನ ಹೇಳಿತ್ತು. ಕೇಕ್ ತಂದಿಟ್ಟ ತಕ್ಷಣ ಇಲ್ಲಿ ಮನ್ವಿತಾ ಆಮೇಲೆ ಖುಷಿ ನಾ ತಿಂತೀನಿ ನಾನು ತಿಂತೀನಿ, ಕಟ್ ಮಾಡಿರಿ ಕಟ್ ಮಾಡಿರಿ ಈಗ ಅಂತಂದು ಸಿಕ್ಕಾಪಟ್ಟಿ ಕಾಡಾಕತ್ರು. ಆಕಿನ ಈಕಿ ದುಗುಸ್ತಾಳೆ, ಈಕಿನ ಆಕಿ ದುಗುಸ್ತಾಳೆ, ಒಟ್ಟ ಕೇಕ್ ಅಂತೂ ಮನುನ ಕಟ್ ಮಾಡ್ತೀನಿ ಅಂತಂದ್ಲು. ಕೊನೆಗೂ ಮನು ಅತ್ತೆ ಬಿಟ್ಲು, ನಾನಾ ಕಟ್ ಮಾಡ್ತೀನಿ ನಾನಾ ಕಟ್ ಮಾಡ್ತೀನಿ ಅಂತಂದ. ಇಲ್ಲಿ ಇಬ್ಬರು ಜಗಳಾಡೋದ ಹೆಚ್ಚಾಗಿಬಿಡ್ತು. ಮತ್ತು ಅದ್ರಾಗ ಕೇಕ್ ತಂದಿಡ ಅಂತಲೇ ಎಲ್ಲ ಮಕ್ಕಳು ನಾವು ಕಟ್ ಮಾಡ್ತೀವಿ ನಾವು ಕಟ್ ಮಾಡ್ತೀವಿ ಅಂತ ಸಿಕ್ಕಾಪಟ್ಟೆ ಇದನ್ನು ಮಾಡಿದ್ರೆ. ಹಾಗಾಗಿ ಇಲ್ಲೇ ದೈವಿಕನ ಆಗ ಕುಂದ್ರಿಸಿತು, ಒಂದು ಸ್ವಲ್ಪ ಫೋಟೋ ತೆಗೆಸ್ಕಿದ್ರ ಆತಂತ. ಅವು ಒಂದು ಸ್ವಲ್ಪ ಕಿರಿಕಿರಿನ ಮಾಡಿದ, ಯಾಕಂತಂದ್ರೆ ಶೆಕೆ ಒಂದು ಐತಲ್ಲ, ಹಾಗಾಗಿ ಕಿರಿಕಿರಿ ಮಾಡಿದ. ಇಲ್ಲೇ ಅಷ್ಟು ತಂಗೋಡ್ರ ಯಾರೋ ಬಂದಿದ್ರು ಅಂತಂದ ನಮ್ಮ ಕಾಕಾರು, ಜಲ್ದಿನ ಸೆಲೆಬ್ರೇಷನ್ ಮಾಡಿದ್ರ ಆತಂತಂದ ಜಸ್ಟ್ ಒಂದು ಸ್ವಲ್ಪ ಕಟ್ ಮಾಡಿ ಅವ್ರಿಗೆ ಕೇಕ್ ತಿನ್ನಿಸಿ ಅವರು ಹೋಗ್ಬಿಟ್ರೆ. ಆಮೇಲೆ ಏನೈತಿ, ನಾವು ಸ್ಲೋ ಸಾವಕಾಶವಾಗಿ ಆಮೇಲೆ ಕುಂದ್ರಿಸ್ಕೊಂಡ ಇನ್ನೊಮ್ಮೆ ಫೈಯರ್ತು ಹಚ್ಚಿ ಆಮೇಲೆ ಕೇಕ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ. ಅದು ಒಂದು ಸ್ವಲ್ಪ ಜಲ್ದಿ ಆಗಿ ಹೋಯ್ತು, ಅವರು ಜಲ್ದಿ ಹೋಗ್ತಾರೆ ಏನೋ ಅವಸರ ಅವಸರ ಮಾಡಿದ್ರೆ. ಹಂಗೆ ಈ ಥರ ಫಂಕ್ಷನ್ ಒಳಗನ ಅಲ್ಲ ಎಲ್ಲರೂ ಸೇರಿ ಕೂಡುವುದು ಅಂತಂದ್ರೆ ಖಾಲಿ ಇದ್ದಾಗಂತೂ ಯಾರಿಗೀ ಸೌಡ್ನು ಇರಂಗಿಲ್ಲ ಕೂಡಾಕು. ಹಾಗಾಗಿ ಫಂಕ್ಷನ್ಗಳಿಗೆ ಬರೋದ ಕಾಯ್ತಿರ್ತೈತಿ, ಎಲ್ಲರ ಜೊತೆನೂ ಮಾತಾಡೋಕ್ಕೂ ಸಿಗ್ತೈತಿ ಟೈಮ್, ಆಮೇಲೆ ಇದ್ದಂಗೂ ಆಗ್ತೈತಿ, ಏನೋ ಒಂಥರ ಎಂಜಾಯ್ಮೆಂಟ್ ಇರ್ತೈತಿ, ಒಂಥರ ಖುಷಿ ಆಗತೈತಿ. ಮತ್ತು ಅಕ್ಕರ ಮನೆಯವ್ರ ಕಡೆಯದವರು ಎಲ್ಲರೂ ಬಂದಿದ್ರು ಆಲ್ಮೋಸ್ಟ್ ಅಲ್ಲ. ಮತ್ತು ಯಾರ್ಯಾರಿಗೆ ಹೇಳಿದ್ರು ಎಲ್ಲರೂ ಬಂದಿದ್ದರು. ಬರ್ತಡೇ ಅಂತೂ ಸಖತ್ತಾಗಿ ಆಯಿತು, ಮತ್ತು ಎಂಜಾಯ್ಮೆಂಟ್ನು ರಗಡಾಯಿತು. ಅದ್ರಾಗ ಹುಡುಗರಂತೂ ಕೇಕ ಯಾವಾಗ ಕಟ್ ಮಾಡೀವಿ, ನಾವು ಯಾವಾಗ ತಿಂದೀವಿ ಅಂತ ಅನ್ನೋವರ್ಗತನ ನಿಂತಿದ್ರು. ಯಾಕಂತಂದ್ರೆ ಕೇಕ್ ಅಂದ್ರೆ ಅಷ್ಟು ಇಷ್ಟ ನಮಗೂ ಒಂಥರ. ಜಸ್ಟ್ ಒಂದೆರಡು ಪೀಸ್ ತಿಂದ್ರೆ ಓಕೆ ಅನ್ನಿಸ್ತತಿ ನಮಗೂ, ಹಂಗೆ ಆಗಾಕತ್ತಿತ್ತು. ಮತ್ತು ಅದ್ರಾಗ ಫೋಟೋ ಸಂಬಂಧ ಕೇಕ ಕಟ್ ಮಾಡಿದ್ದೆ, ಜಸ್ಟ್ ಒಂದು ಒಂದು ಮಾಡಿದ್ರಲ್ಲ, ಹಾಗಾಗಿ ಹುಡುಗರು ಯಾವಾಗ ಕೇಕ್ ಕೊಡ್ತಾರೋ ಅಂತಂದು ಕಾಯಕತ್ಬಿಟ್ಟಾರ ಇಲ್ಲೇ. ಖುಷಿ ಅಂತೂ ಕೇಕ್ ನನಗೆ ಯಾವಾಗ ಕೊಡ್ತಾಳ್ರು ಅಂತ ನಿಂತಿದ್ಲಿಲ್ಲೇ. ಮತ್ತು ಅದ್ರಾಗ ಫೋಟೋಕ್ಕೆ ಒಂದು ಸ್ವಲ್ಪ ಕೇಕ್ ಬರಬೇಕಲ್ಲ, ಚಂದ ಅನಿಸ್ತದಂತಂದು ನಾವು ಇಲ್ಲಿ ಪೂರ್ತಿ ಕೇಕ ಕಟ್ ಮಾಡಲೇ ಇಲ್ಲ, ಒಂದು ಸ್ವಲ್ಪ ಅಷ್ಟೇ ಕೇಕ್ ಕಟ್ ಮಾಡಿದ್ವಿ. ಮತ್ತು ಹಂಗೆ ಆರತಿ ಅಂತೂ ಬೆಳಗಿದ್ದೀವಿ ದೈವಿಕಗತ್ತು. ಮತ್ತು ಒಂದು ಸ್ವಲ್ಪ ಗದ್ದಲ ಗದ್ದಲ ಆಗಿ ಹೋಯ್ತು. ಯಾಕಂತಂದ್ರೆ ಒಂದು ಸ್ವಲ್ಪ ಜಲ್ದಿ ಜಲ್ದಿ ಮಾಡಿದ್ರು, ಯಾರೋ ಬೇರೆದವ್ರು ಗೆಸ್ಟ್ ಬಂದಿದ್ರು ಅಂತಂದು ಅವ್ರು ಹೋಗ್ತಾರಂತಂದು ಜಲ್ದಿ ಜಲ್ದಿ ಮಾಡೋ ಸಂಬಂಧ ನಾವು ಅಷ್ಟು ಕಂಪ್ಲೀಟಾಗಿ ಆರತಿ ಹಿಕ್ಕಟ್ಟ ಮಾಡ್ಕೊಂಡಿವಿ ಫಸ್ಟ್ ಅವರೆಲ್ಲ ಮಾಡಿ ಹೋದಿಂದ. ಮತ್ತು ಇಲ್ಲಿ ಸಾಂಗ್ ಹಚ್ಚಿದ್ರೆ ನಾವು ಒಂದು ಸ್ವಲ್ಪ ಖುಷಿನ ತಿರ್ಗಿಸ್ಬೇಕು ಅನ್ಕೊಡ್ರೆ ನಾ ಅಕ್ಕಿ ಕಿರಿಕ್ ಮಾಡಾತಿದ್ಲು.
ಇಲ್ಲಿ ನಮ್ಮ ಖುಷಿ ಅಂತೂ ಕೇಕ್ ಕೊಡ್ಲಾರಕ್ಕ ಮುಖ ಅಂದ್ರೆ ಫುಲ್ ಅಳುವರ ಸಿಚುವೇಶನ್ ಗತೆ ಇಟ್ಕೊಂಡಾಳ. ಒಂದು ಸ್ವಲ್ಪ ಯಾರ ಮಾತಾಡ್ಸಿದ್ರ ಅಳು ಪೊಸಿಷನ್ ಒಳಗೆ ಇದ್ಲ. ಇಲ್ಲಿ ಹುಡುಗರತ್ತು ಎಲ್ಲರೂ ಕೇಕ್ ಯಾವಾಗ ಕೊಡ್ತಾರಂತ ನಿಂತ್ಬಿಟ್ಟಿದ್ರು. ಇನ್ನೊಂದು ಸ್ವಲ್ಪ ಫೋಟೋ ಸಂಬಂಧ ಕೇಕ ಕಟ್ ಮಾಡ್ಲಾರ್ದ ನಿಲ್ಸಿತ್ತಲ್ಲ, ಅದ್ರಾಗ ಬೇರೆ ಭಾಳ ಶೆಕೆ ಇತ್ತಲ್ಲ, ಹಾಗಾಗಿ ಖುಷಿಗೆ ಒಂದು ಸ್ವಲ್ಪ ಡ್ರೆಸ್ ಇರಿಟೇಷನ್ ಮಾಡಾಕತ್ತಿತ್ತು. ಮತ್ತು ನೈಟ್ ಫಂಕ್ಷನ್ಗೂ ಚಲೋ ಕಾಣ್ತೈತಿ ಅಂತಂದು ಅದನ್ನ ಹಾಕಿದ್ ನಾನು. ಮತ್ತು ಹಂಗೆ ಒಂದು ಸ್ವಲ್ಪ ಎಲ್ಲಾರ್ದು ಫೋಟೋ ಸೆಕ್ಷನು ಅದು ಆಲ್ಮೋಸ್ಟ್ ಅಲ್ಲ ಎಲ್ಲರದು ಫೋಟೋ ಆದಿಂದ ಏನೈತಿ ಕೇಕನ ಮತ್ತು ಆಮೇಲೆ ಹೊರಗಡೆನ ಓದ್ಬಿಟ್ಟಿವಿ.
ಬರ್ತಡೇ ಪಾರ್ಟಿ ಅಂತೂ ಮುಗೀತಿ. ಇಲ್ಲಿ ನಾವು ಊಟಕ್ಕೆ ಬಂದೀವಿ. ಮತ್ತು ಜಲ್ದಿನ ಊಟಕ್ಕೆ ಬಂದೆ ನಾನು, ನಮ್ಮ ಅಕ್ಕರ್ನತ್ತು ಬಿಟ್ಟ, ಅವರು ಆಮೇಲೆ ಮಾಡ್ತಾರಂತಂದು. ಯಾಕಂತಂದ್ರೆ ಖುಷಿಗೆ ಹೊಟ್ಟೆ ಹಸಿವಾಗಿತ್ತ. ಫಸ್ಟ್ ಖುಷಿಗೆ ಊಟ ಮಾಡಿಸಿದ್ರೆ ನಮಗೂ ಒಂದು ಸ್ವಲ್ಪ ಕಿರಿಕಿರಿ ಇರಂಗಿಲ್ಲ, ಹಿಕ್ಕಟ ಇದು ಅನಿಸ್ತೈತೆ ಆಕಿಗೂ. ಅದ್ರಾಗ ನಿದ್ದಿನೂ ಬಂದಿತ್ತು. ಹಂಗಾಗಿ ನಾ ಇಲ್ಲಿ ಊಟ ಮಾಡಿಸಿ ಬನ್ನಿ. ಅಷ್ಟು ತಂದ್ಕೊಡ್ರೆ ಇವರೆಲ್ಲ ಹುಡುಗರು ಸೇರಿ ಆಟ ಆಡಾಕ್ತಿದ್ರು ಆಲ್ಮೋಸ್ಟ್ ಎಲ್ಲ. ಖುಷಿ ಸ್ವಲ್ಪ ಲೇಟ್ ಆಗಿದ್ದರಿಂದ ಭಾಳ ತಿನ್ನಲೇ ಇಲ್ಲ ಆಕಿ. ಹಾಗಾಗಿ ಇಲ್ಲಿ ಎಲ್ಲರೂ ಊಟಕ್ಕೆ ಕೂತಿದ್ರು.
ಆಲ್ಮೋಸ್ಟ್ ಅಲ್ಲಿ ಫಂಕ್ಷನ್ ಮುಗಿಗೋಡ್ರೆ ಇಲ್ಲ ಅಂತಂದ್ರೆ ಒಂದು ಮೇ ಬಿ 11 ಗಂಟೆನ ಆಗೇ ಹೋಯಿತು. ಮತ್ತು ನಾವು ಕರೆಕ್ಟ್ 11 ಗಂಟೆ ಅನ್ಗೊಡ್ರನ ಊಟನೂ ಆಗಿತ್ತು ನಮ್ಮದು. ಮತ್ತು ಮಮ್ಮಿಯರು ಬಂದಿದ್ರಲ್ಲ ಊರಿಂದ, ಅವರು ಮೇ ಬಿ ಒಂದು 9:30ಗಂತೂ ಹೋದರು, ಜಲ್ದಿನ ಊಟ ಮಾಡಿ. ಇಲ್ಲಿ ಇವರು ಆಮೇಲೆ ಎಲ್ಲರೂ ಊಟ ಆದಿಂದ ಒಂದು ಸ್ವಲ್ಪ ಅಲ್ಲೇ ಕೂತ್ಕೊಂಡಿವಿ. ಎಲ್ಲ ಏನೇನು ಉಳ್ದತಿ ಏನೇನೆಲ್ಲ ಚೆಕ್ ಮಾಡತ್ತಿದ್ರಲ್ಲ, ಹಾಗಾಗಿ ನಾವು ಅಲ್ಲೇ ಕೂತ್ಕೋಬೇಕಾಯ್ತು. ಮತ್ತು ಹೋಗಾಕು ಒಂದು ಸ್ವಲ್ಪ ಗಾಡಿ ಇದ್ದಿದ್ದಿಲ್ಲ. ಮತ್ತು ನಾವು ಮನೆ ಬಿಟ್ಟು ಒಂದು ಸ್ವಲ್ಪ ದೂರನೇ ಇತ್ತಿದ್ದು ಫಂಕ್ಷನ್ ಹಾಲ. ಹಾಗಾಗಿ ಒಂದು ಸ್ವಲ್ಪ ಸಾಂಗ್ ಹಾಡ್ಕೋತನ ಕೂತಿದ್ರೆ ಎಲ್ಲರೂ ಸೇರಿ ಯಾರ್ಯಾರಿಗೆ ಏನೇನು ಇದು ಬರುತ್ತಾ ಹಂಗಾಗಿ ಆಗಿ ಸಾಂಗ್ ಅವ್ರು ಹಾಡಿದ್ರು. ಮತ್ತು ಇಲ್ಲಿ ಹುಡುಗರಂತರು ಬಲೂನ್ ಕಿತ್ತು ಹಾಕೊಂಡು ಆಟ ಆಡಾಕತ್ತಿದ್ರು. ನನಗೆ ಬೇಕು ನಿನಗೆ ಬೇಕು ಅದು ಜಗಳಾಡೋದು ಸ್ಟಾರ್ಟ್ ಆಗಿತ್ತು. ಊಟ ಮಾತ್ರ ಮಸ್ತಾಗಿತ್ತು. ಹಂಗೆ ಇಲ್ಲಿ ಖುಷಿ ಮತ್ತು ಮನ್ವಿತನು ಆಟನೂ ಆಡಾಕತ್ತಿದ್ರು.
ಹಲೋ ಪಪ್ಪ, ಪಪ್ಪ ಬಾನ್. ಏ ಹಲೋ ಪಪ್ಪ ಬಾನ್.
ಪಪ್ಪ ಸುನೀಲ್ ಪಪ್ಪ ಪಪ್ಪ ಸುನೀಲ್ ರಾಜು ಮಾಮ ರಾಕು ಮಾಮ ಒಬ್ಬೊಬ್ರ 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 ಒಬ್ಬೊಬ್ರ. ರಾಕು ಮಾಮ ಮಮ್ಮಿ ಹಾ ರಾಕು ಮಾಮನ. ಪಪ್ರು ಬ್ರಹ್ಮ ಗುರು ವಿಷ್ಣು ಜೋರ್ಲೆ ಈ ದೂರ ಹಿಡಿಬೇಕು ಮೈಕ್. ಹಾ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ. 1 2 3 ರಾಧಾ ಮಮ್ಮಿ. ನೀನು ಹಲೋ thank you.
ಮಂತ್ರ ಹೇಳು, ಮಂತ್ರ ಹೇಳು, ಮಂತ್ರ ಹೇಳು.
ಬರ್ತಡೇ ಇತ್ತಲ್ಲ ಅವತ್ತಿನ ದಿನ ತೇರಿತ್ತು. ಮತ್ತು ಆಮೇಲೆ ಮರುದಿನನ ಒಂದು ತೇರಿತ್ತು, ಆ ಸಾಮ್ ತೇರ ಎಳ್ಯಾಕ್ತಿದ್ರು. ಹಾಗಾಗಿ ಅವತ್ತಿನ ದಿನನೂ ಹೋಗಿದ್ದೀವಿ ನಾವು ಜಾತ್ರೆಗೆ. ಬರ್ತಡೇ ಆದ ಮರುದಿನನ ಇತ್ತಿದ. ಮತ್ತು ಫುಲ್ ಒಂದು ಸಣ್ಣ ತೇರು ಇರ್ತೈತಿ, ಒಂದು ದೊಡ್ಡ ತೇರು ಇರ್ತೈತಿ. ಇದೇ ಫಸ್ಟ್ ನಾನು ಈ ರೀತಿ ಎರಡು ತೇರು ನೋಡೋದು. ಒಂದು ಫಸ್ಟ್ನೇ ದಿನ, ಆಮೇಲೆ ಒಂದು ಎರಡನೇ ದಿನ ಹೇಳಿದ್ದು. ಮತ್ತು ಅದ್ರಾಗೆಲ್ಲೇ ಸಾಂಗ್ ಹಚ್ಚಿದ್ರು. ಹಾಗಾಗಿ ಇಲ್ಲಿ ಇವರು ಇಬ್ರು ಡ್ಯಾನ್ಸ್ ಮಾಡತ್ತಾರ.
ಅದ್ರಾಗ ನಾವು ಜಾತ್ರೆಗೆ ಹೋದಿವಿ ಅಂದ್ರೆ ಕಂಪಲ್ಸರಿ ಜೋಕಾಲಿ ಆಡೇ ಆಡ್ತೀವಿ. ಬಟ್ ಅವತ್ತಿನ ದಿನ ಆಡಲಿಲ್ಲ, ಯಾಕಂತಂದ್ರೆ ಖುಷಿ ಅಂತೂ ಇದ್ದಿಲ್ಲ. ಅವ್ರನ್ನ ಬಿಟ್ಟು ಆಡೋದು ಇದು ಅನಿಸ್ಲಿಲ್ಲ, ಮತ್ತು ಕರ್ಕೋರು ಯಾರು ಇದ್ದಿದ್ದಿಲ್ಲ, ಹಾಗಾಗಿ ಆಡಲೇ ಇಲ್ಲ. ಬರೀ ವರ್ಷ ಅನುಷ ಅಲ್ಲಿ ಹೋಗಿದ್ರ ಆಡಾಕಂತಂದ. ಫುಲ್ ರಶ್ ಇತ್ತು. ಅಷ್ಟು ರಶ್ ಒಳಗೆ ಆಡಿ ಬರ್ಬೇಕಂದ್ರೆ ಅವ್ರು ಇಲ್ಲ ಅಂತಂದ್ರು ಒಂದು ತಾಸು ಮಾಡಿದ್ರ. ಜೋಕಾಲಿ ಆಡಿ ಅವ್ರನ್ನ ಮುಗಿಸ್ಕೊಂಡು ಕರ್ಕೊಂಬರ್ಗೊಡ್ರನ ಲೇಟ್ನ ಆಗೋತು. ಮತ್ತು ನಾವೊಂದು ಸ್ವಲ್ಪ ಜಾತ್ರೆಯಾಗ ಹಂಗೆ ಸಾಮಾನತ್ತು ಬಂದಿದ್ದಿಲ್ಲ, ನಾವೊಂದು ಸ್ವಲ್ಪ ಖುಷಿಯರಿಗೆ ಏನು ಬೇಕು ಅದನ್ನ ತೊಗೋಬೇಕಂತಂದು ನೋಡಾಕತ್ ಬಂದ್ವಿ. ಫಸ್ಟ್ ಇಲ್ಲೆಲ್ಲ ಗದ್ದಲನ ಇತ್ತು. ನಾವು ದಾಟಿ ಹೋಗ್ಬೇಕಾದ್ರನ ಟೈಮ್ನ ಆಗಿ ಹೋಗಿಬಿಡ್ತಿ. ಮತ್ತು ಅದ್ರಾಗ ಇವ್ರು ಸಿಕ್ಕಾಪಟ್ಟಿ ಕಾಡಾಕತ್ರು. ನಾವೇನು ಭಾಳ ಏನು ತೊಗೊಲಿಲ್ಲ, ಇವ್ರಿಗೆ ಹುಡುಗರಿಗೆ ಆಟ್ಕೆ ಸಾಮಾನು ತೊಗೋದಾತು ಬರೇ. ಮತ್ತು ಇವನೊಂದು ಸ್ವಲ್ಪ ತೊಗೊಂಡ್ವಿ. ಆಲ್ಮೋಸ್ಟ್ ಎಲ್ಲ ಹಂಗೆ ಬರುತ್ನ್ಯಾಗ ಒಂದು ಸ್ವಲ್ಪ ಬಜ್ಜಿ ತಂದ್ವಿ, ಇಲ್ಲೇ ಕೂಡಿ ತಿನ್ನಾಕ ಬರ್ತಾವ ಅಂತಂದು. ಫುಲ್ ಗದ್ಲು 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 ಇತ್ತು. ಚಪಾತಿ ತಿಂದಾಕಿ.
ನಾನು ಇಲ್ಲೇ ಇಲ್ಲ, ನಾನು ನಿನ್
ಮಕ್ಕೊಂದನ, ಮಕ್ಕೊಂಡಿದ್ದನ?
ಈಗ ಸಂಪು ನಿದ್ದೆ ಆತ್ ನೋಡಿ.
ಇಲ್ಲೇ ದೈವಿಕನ ಬರ್ತಡೇಕ ಬಂದಿರ್ತಾರಲ್ಲ, ಅವ್ರಿಗೆ ಗಿಫ್ಟ್ ಅಂತಂದ ಈ ಡಬ್ಬಿ ಮತ್ತು ಆಮೇಲೆ ಒಂದು ಸೀರೆ ಕೊಟ್ರ ನಮ್ಮ ದೊಡ್ಡಮ್ಮರ. ಮತ್ತು ಅದ್ರ ಮ್ಯಾಗ ಹೆಸರನ್ನ ಹಾಕ್ಸಿದ್ರ ದೈವಿಕ್ ರೆಡ್ಡಿ ಅಂತಂದ. ಮತ್ತು ಅವೊಂದು ಸ್ವಲ್ಪ ಉಳ್ದಿದ್ದು, ನಾವು ಇನ್ನೂ ರಾಧಾಕ್ಕ ಮತ್ತು ಆಮೇಲೆ ನಾವು ತೊಗೊಂಡಿದ್ದಿಲ್ಲ, ನಾವು ತೊಗೊಂಡಿವಿ. ಈ vlog ನಿಮಗೆ ಇಷ್ಟ ಆತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ಸಿಗೋಣ್ರಿ ಮತ್ತೊಂದು vlog ಒಳಗೆ. ಎಲ್ಲರಿಗೂ ನಮಸ್ಕಾರ.